ಪ್ರೈಸ್ ಲಾರ್ಡ್ ಎಲ್ಲರಿಗೂ. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ ಅದರ 34ನೇ ವಚನ. ಆಮೇಲೆ ಆತನ ಬಟ್ಟೆಗಳನ್ನು ಪಾಲು ಮಾಡಿ ಚೀಟು ಹಾಕಿದರು. ಜನರು ನೋಡುತ್ತಾ ನಿಂತಿದ್ದರು. ಇದಲ್ಲದೆ ಅಧಿಕಾರಿಗಳು ಹಾಸ್ಯ ಮಾಡಿ, ಅವನನ್ನು ಮತ್ತೊಬ್ಬರನ್ನು ರಕ್ಷಿಸಿದನು, ಅವನು ದೇವರಾರಿಸಿಕೊಂಡ ಕ್ರಿಸ್ತನು ಆಗಿದ್ದರೆ ತನ್ನನ್ನು ತಾನೇ ರಕ್ಷಿಸಿಕೊಳ್ಳಲಿ ಅಂದರು. ಇದಲ್ಲದೆ ಆತನ ಮೇಲುಗಡೆ ಇವನು ಯೆಹೂದ್ಯರ ಅರಸನು ಎಂಬುದಾಗಿ ಒಂದು ವಿಳಾಸವಿತ್ತು. ತೂಗು ಹಾಕಿದ ಆ ದುಷ್ಕರ್ಮಿಗಳಲ್ಲಿ ಒಬ್ಬನು ಆತನನ್ನು ದೂಷಿಸಿ, ನೀನು ಬರಬೇಕಾದ ಕ್ರಿಸ್ತನಲ್ಲವೇ, ನಿನ್ನನ್ನು ರಕ್ಷಿಸಿಕೋ, ನಮ್ಮನ್ನು ರಕ್ಷಿಸಿಕೋ ಎಂದು ಹೇಳಿದ್ದಕ್ಕೆ ಎರಡನೆಯವನು ಅವನನ್ನು ಗದರಿಸಿ, ನೀನು ಇದೇ ದಂಡನೆಯಲ್ಲಿರುವಾಗಲೂ ದೇವರಿಗೆ ಹೆದರುವುದಿಲ್ಲವೋ? ನಾವಂತೂ ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ಮಾಡಿದ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ, ಈತನಾದರೂ ಏನೂ ಅಲ್ಲದನ್ನು ಮಾಡಲಿಲ್ಲ ಎಂದು ಹೇಳಿ, ಯೇಸುವೇ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಅಂದನು. ಅದಕ್ಕೆ ಯೇಸು, ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವಿ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಉತ್ತರ ಕೊಟ್ಟನು. ಹಲ್ಲೆಲೂಯಾ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನೋಡುವಾಗ ಆತನ ಅಂದರೆ ಯೇಸು ಸ್ವಾಮಿ ಬಟ್ಟೆಗಳನ್ನು ಮಾಡಿದ್ರು, ಚೀಟು ಹಾಕಿ ಪಾಲು ಮಾಡಿದ್ರು ಪ್ರಿಯರೇ. ನಾವು ನೋಡುವಾಗ ಇಲ್ಲಿ ಮತ್ತು ಅಲ್ಲಿದ್ದಂಥ ಅಧಿಕಾರಿಗಳು ಕೂಡ ಹಾಸ್ಯ ಮಾಡಿದರು. ನೀನು ದೇವರ ಆರಿಸಿಕೊಂಡ ಕ್ರಿಸ್ತನಾಗಿದ್ದರೆ ನಿನ್ನನ್ನು ನೀನು ರಕ್ಷಿಸಿಕೊ ಅಂತ ಹೇಳಿದ್ರು. ಆಗ ಹೇಳುವಾಗ ಅಲ್ಲಿ ಇನ್ನೂ ಕೆಲವು ತೆಳ ನೋಡುವಾಗ ನಾವೇನು ಮಾಡಿದ್ರು ಅಂದರೆ, ಇವರು ಆ ಇಬ್ಬರು ಕಳ್ಳರಲ್ಲಿ ಒಬ್ಬನ ದೂಷಿಸಿ ಏನಂತಾನೆ, ನೀನು ಬರಬೇಕಾದ ಕ್ರಿಸ್ತನಾಗಿದ್ದರೆ ನಿನ್ನನ್ನು ರಕ್ಷಿಸಿಕೋ, ನಮ್ಮನ್ನು ರಕ್ಷಿಸಿಕೋ ಅಂತ ಹೇಳ್ತಾನೆ. ಆದರೆ ಎರಡನೇ ಹೇಳ್ತಾನೆ, ನೀನು ಇದೇ ದಂಡನೆಯಲ್ಲಿ ಇರುವಾಗಲೂ ದೇವರಿಗೆ ಹೆದರುವುದಿಲ್ಲವೋ ಎಂದು ಕೇಳ್ತಾನೆ. ಆದರೆ ಯೇಸ್ವಾಮಿಗೆ ಈತನು ಹೇಳ್ತಾನೆ, ಯೇಸುವೆ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಎಂದು ಹೇಳ್ತಾನೆ. ಆದರೆ ಯೇಸ್ವಾಮಿ ಹೇಳ್ತಾರೆ, ಹೆದರಬೇಡ, ಈ ಹೊತ್ತೇ ನನ್ನ ಜೊತೆಯಲ್ಲಿ ನೀನು ಪರದೈಸಿನಲ್ಲಿರುವೆ ಎಂದು ಯೇಸ್ವಾಮಿ ಆತನ ಏನು ಮಾಡ್ತಾರೆ ಹೇಳ್ತಾರೆ. ಅದೇ ರೀತಿಯಾಗಿ ಪ್ರಿಯ, ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ಎಷ್ಟು ಅನೇಕ ಕಷ್ಟಗಳು ಎದುರಾಗಲಿ, ಆದರೆ ಆತ ಯೇಸ್ವಾಮಿಗೆ ಹೇಳಿದ್ರು, ನೀನು ಬರಬೇಕಾದ ಕ್ರಿಸ್ತನನ್ನು ರಕ್ಷಿಸ್ಕೊ ಅಂತ ಹೇಳಿದ್ರು. ಮತ್ತು ಇಲ್ಲಿ ನೋಡುವಾಗ ಕಳ್ಳರಲ್ಲಿ ಒಬ್ಬನು ಕೂಡ ಹೇಳ್ತಾನೆ, ನೀನು ಬರಬೇಕಾದ ಕ್ರಿಸ್ತನಾಗಿದ್ದರೆ ನಿನ್ನನ್ನು ರಕ್ಷಿಸ್ಕೋ, ನಮ್ಮನ್ನು ರಕ್ಷಿಸ್ಕೋ ಅಂತ ಹೇಳ್ದ. ಆದರೆ ಎರಡನೇ ಹೇಳ್ತಾನೆ, ಯೇಸುವೆ, ನೀನು ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನ ನೆನೆಸ್ಕೋ ಅಂತ ಹೇಳಿದ. ನೋಡ ಪ್ರಿಯರೇ, ನೋಡುವಾಗ ಆತನು ಪ್ರಾರ್ಥನೆ ಕೂಡ ಮಾಡ್ತಿಲ್ಲ, ಆತನೊಬ್ಬ ಕಳ್ಳ. ಆದರೆ ಆತನು ಯೇಸ್ವಾಮಿಗೆ ಹೇಳ್ತಾನೆ, ನೀನು ನನ್ನನ್ನು ನೆನೆಸ್ಕೋ, ನೀನು ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನ ನೆನೆಸ್ಕೋ ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ಪ್ರಿಯ, ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ಯೇಸು ಸ್ವಾಮಿಯನ್ನು ನಾವು ನಂಬುವರಾದರೆ ದೇವರು ಒಳ್ಳೆಯದನ್ನೇ ಮಾಡ್ತಾರೆ. ಅದಕ್ಕಾಗಿ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಒಳ್ಳೆಯದನ್ನೇ ಮಾಡಿ ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಮಿ ಆಕಾಶಗಳು ಉಂಟು ಮಾಡಿದಂಥ ದೇವ, ನಿನಗೆ ಸ್ತೋತ್ರ ಸ್ವಾಮಿ. ಈ ದಿನ ವಾಕ್ಯದೊಂದಿಗೆ ಮಾತನಾಡಿದೆಪ್ಪ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ವಿಡಿಯೋ ವಾಚ್ ಮಾಡ್ತಿರುವಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಬಲಪಡಿಸಿ ನನ್ನ ಕರ್ತನೆ. ಪ್ರತಿಯೊಬ್ಬರ ಜೀವಿತವನ್ನು ಕರಕ್ಕೆ ಒಪ್ಪಿಸುತ್ತೇನಪ್ಪ. ಯಾರಿಗೆ ಕರ್ತನ ಆರೋಗ್ಯ ಇಲ್ಲ, ಆರೋಗ್ಯವನ್ನು ಕೊಡು ಸ್ವಾಮಿ. ಎಲ್ಲರದು ನಿನ್ನ ಎಲ್ಲ ಜೀವಿತ ನಿನ್ನ ಕೈಗೆ ಒಪ್ಪಿಸಿ ಕೊಡುತ್ತೇನೆ ಸ್ವಾಮಿ. ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಬಲಪಡಿಸು ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್, ಆಮೆನ್.
ಈ ದಿನದ.